ನಮಸ್ತೆ ವೀಕ್ಷಕರೇ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಚಿತ್ರ ವಸಿಷ್ಠ. ಇದೀಗ ಮುಖ್ಯಾಂಶಗಳು. ಹಾಸನ ನಗರದಲ್ಲಿ ಐದು ಪಾಯಿಂಟ್ ಐದು ಕೋಟಿ ರು ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಶಾಸಕ ಸ್ವರೂಪ್ ಪ್ರಕಾಶ್ ಗುದ್ದಲಿ ಪೂಜೆ. ಬೇಲೂರು ವಿಧಾನಸಭಾ ಕ್ಷೇತ್ರದ ಅಡಗೂರು ಗ್ರಾಮದಲ್ಲಿ ರಸ್ತೆ ಅಗಲೀಕರಣ ಕಾಮಗಾರಿಗೆ ಶಾಸಕ ಎಚ್ ಕೆ ಸುರೇಶ್ ಭೂಮಿ ಪೂಜೆ. ಮತ್ತು ಕನ್ನಡದಲ್ಲಿ ಅಗಾಧವಾದ ಸಾಹಿತ್ಯದ ಭಂಡಾರವಿದೆ, ಇಡೀ ವಿಶ್ವದ ಯಾವುದೇ ಭಾಷೆಯೂ ಕನ್ನಡಕ್ಕೆ ಸಾಟಿ ಇಲ್ಲ. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಸಂಪಾದಕ ಅಧ್ಯಕ್ಷ ಕೊಟ್ರೇಶ್ ಉಪ್ಪಾರ್ ಹೇಳಿಕೆ. ವಾರ್ತೆಗಳ ವಿವರ. ಹಾಸನ ನಗರದ ಡೈರಿ ವೃತ್ತದ ಬಳಿ ಐದು ಪಾಯಿಂಟ್ ಐದು ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಶಾಸಕ ಸ್ವರೂಪ್ ಪ್ರಕಾಶ್ ಗುದ್ದಲಿ ಪೂಜೆ ನೆರವೇರಿಸಿದರು. ಕಾಮಗಾರಿಗಳ ಪೈಕಿ ವರ್ತುಲ ರಸ್ತೆ ಅಭಿವೃದ್ಧಿ ಕಾಮಗಾರಿ, ಡೈರಿ ವೃತ್ತದ ಬಳಿಯಿಂದ ಕಾಟಿಹಳ್ಳಿ ಕಾಮಾನುವರೆಗೆ ಒಂದು ಪಾಯಿಂಟ್ ಐದು ಸೊನ್ನೆ ಮೀಟರ್ ಅಗಲದ ಪಾದಚಾರಿ ಮಾರ್ಗ, ಡೈರಿ ವೃತ್ತದ ಬಳಿ ಮರು ಡಾಂಬರೀಕರಣ ಹಾಗೂ ರಸ್ತೆ ಸುರಕ್ಷತಾ ದೃಷ್ಟಿಯಿಂದ ಅವಶ್ಯವಿರುವ ಇನ್ನಿತರೆ ಕಾಮಗಾರಿಗಳನ್ನು ಒಳಗೊಂಡಿದೆ. ಇದಲ್ಲದೆ ಹನುಮಂತ ನಗರದ ಬಳಿ ಒಂದು ಪಾಯಿಂಟ್ ಐದು ಸೊನ್ನೆ ಮೀಟರ್ ಅಗಲದ ಪಾದಚಾರಿ ಮಾರ್ಗ, ಒಂದು ಪಾಯಿಂಟ್ ನಾಲ್ಕು ಸೊನ್ನೆ ಕಿಲೋಮೀಟರ್ ಮರು ಡಾಂಬರೀಕರಣ ಹಾಗೂ ರಸ್ತೆ ಸುರಕ್ಷತಾ ದೃಷ್ಟಿಯಿಂದ ಅವಶ್ಯವಿರುವ ಇನ್ನಿತರೆ ಕಾಮಗಾರಿಗಳಿಗೆ ಒಂದು ಗುದ್ದಲಿ ಪೂಜೆ ನೆರವೇರಿತು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರು ಹಾಗೂ ಆಯಾ ಬಡಾವಣೆಗಳ ಪ್ರಮುಖರು ಶಾಸಕ ಸ್ವರೂಪ್ ಪ್ರಕಾಶ್ಗೆ ಸಾಥ್ ನೀಡಿದರು. ಬೇಲೂರು ವಿಧಾನಸಭಾ ಕ್ಷೇತ್ರದ ಅಡಗೂರು ಗ್ರಾಮದಲ್ಲಿ ರಸ್ತೆ ಅಗಲೀಕರಣ ಕಾಮಗಾರಿಗೆ ಶಾಸಕ ಎಚ್ ಕೆ ಸುರೇಶ್ ಭೂಮಿ ಪೂಜೆ ನೆರವೇರಿಸಿದರು. ಅಡಗೂರು ಗ್ರಾಮದಿಂದ ನೀರಳ್ಳ ರಸ್ತೆ ಡಾಂಬರೀಕರಣ ಹಾಗೂ ರಾಷ್ಟ್ರೀಯ ರಸ್ತೆಗೆ ಕಾಯಕಲ್ಪ ನೀಡಲು ಸುಮಾರು ಆರು ಕೋಟಿ ವೆಚ್ಚದಲ್ಲಿ ಅಡಗೂರು ಗ್ರಾಮದಲ್ಲಿ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಬರುವಂತಹ ಕೂಡು ರಸ್ತೆಗಳನ್ನು ಈಗಾಗಲೇ ಕಾಯಕಲ್ಪ ನೀಡಲಾಗಿದ್ದು, ಮೊದಲಿಗೆ ಅಡಗೂರು ಗ್ರಾಮದಲ್ಲಿ ಮುಖ್ಯ ರಸ್ತೆ ಅಗಲೀಕರಣ ಹಾಗೂ ರಸ್ತೆ ಅಭಿವೃದ್ಧಿಪಡಿಸಲು ಆರು ಕೋಟಿ ಹಾಗೂ ಈ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಇತರ ಕೆಲಸಗಳಿಗೆ ಒಟ್ಟಾರೆ ಹತ್ತು ಕೋಟಿ ಹಣ ಮೀಸಲಿಟ್ಟಿದ್ದೇನೆ. ಇದರ ಜೊತೆಯಲ್ಲಿ ಗ್ರಾಮದ ಅಭಿವೃದ್ಧಿ ಆಗಬೇಕಾದರೆ ನಿಮ್ಮೆಲ್ಲರ ಸಹಕಾರ ಅತಿ ಮುಖ್ಯ. ಭವಿಷ್ಯದ ಉದ್ದೇಶದಿಂದ ಸುಮಾರು ಹತ್ತು ಮೀಟರ್ ರಸ್ತೆ ಅಗಲೀಕರಣವಾಗುವುದರಿಂದ ಎಲ್ಲರ ಸಹಕಾರ ಬೇಕು. ಹಳೇಬೀಡು ಮುಖ್ಯ ರಸ್ತೆ ಅಗಲೀಕರಣವಾಗುತ್ತಿದ್ದು, ಹೊಯ್ಸಳ ವೃತ್ತದಿಂದ ಈ ಭಾಗದವರೆಗೂ ಐದು ಮೀಟರ್ ರಸ್ತೆ ಅಭಿವೃದ್ಧಿ ಆಗಲಿದೆ ಎಂದು ಹೇಳಿದರು.
ಬಾಣಾವರ.
ಕಾರವಾರದಿಂದ ಶಿವಮೊಗ್ಗದಿಂದ ಬಂದಂತವ್ರು hassan ಗೆ ಹೋಗ್ಬೇಕು ಅಂದ್ರೆ ಈ ರಸ್ತೆ ಸರಿ ಇತ್ತು ಅಂದ್ರೆ ಇಲ್ಲಿ ಹೋಗ್ತಾರೆ. hassanದಿಂದ ಬೆಳಗಾಂಗೆ ಹೋಗ್ಬೇಕಾದ್ರೂ ಸಹ ಶಿವಮೊಗ್ಗಕ್ಕೆ ಹೋಗಿ ಇದು ತಗೊಂಡು ಹೋಗ್ತಕ್ಕಂಥದ್ದಾಗುತ್ತೆ. ಹಾಗಾಗಿ ನಮ್ಗೆ ಇರ್ತಕ್ಕಂಥ ಅಲ್ಪ ಸ್ವಲ್ಪ ಅನುದಾನದಲ್ಲಿ ಯಾವ ಕೆಲಸವನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಇಟ್ಕೊಂಡು ಇಲ್ಲಿ ನಿತ್ಯ ನೀರು ಹರಿತಕ್ಕಂಥದ್ದಾಗ್ತಾ ಇದೆ. ಅದನ್ನ ಬ್ರಿಡ್ಜ್ ಅನ್ನ ಮಾಡಿ ಇವತ್ತು ಶಾಶ್ವತವಾದಂಥ ಪರಿಹಾರ ಆಗ್ತಾ ಇದೆ. ಇವತ್ತೇನು ನಮ್ಮ ಆ ಬಾರ್ಡರ್ ಇದೆ, ನಮ್ಮ ಬಾರ್ಡ್ರಿಂದ ಸುಮಾರು ಎಲ್ಲಿವರೆಗೂ ಬರುತ್ತದೋ ಇಲ್ಲಿ ಸಾವಿರದ ನಾನೂರು ಮೀಟರ್ ಬರ್ತಕ್ಕಂಥದ್ದು. ಇದನ್ನ ಅಚ್ಚುಕಟ್ಟಾಗಿ ಡಾಂಬರೀಕರಣವನ್ನ ಮಾಡಿ ಉಳಿದಂಥದ್ದನ್ನ ಹಳೆಬೀಡಿಗೆ ಲಿಂಕ್ ಕೊಡ್ತಕ್ಕಂಥದ್ದು. ಹಳೆಬೀಡು ಆ ಕೋಡಿನ ಒಂದು ಬ್ರಿಡ್ಜ್ ಮಾಡಬೇಕು, ನಿಮ್ಗೆ ಗೊತ್ತಿದೆ ಎಲ್ಲ ಬಂದಲ್ಲಿ ಆ ಕೋಡಿನಲ್ಲಿ ಅದೊಂದು ಬ್ರಿಡ್ಜ್ಗೂ ಪ್ರಪೋಸಲ್ ಕಳಿಸಿದೀವಿ. ಅದಾದ ನಂತರ ಈ ರಸ್ತೆ ಸಂಪೂರ್ಣವಾಗಿ ಈಗ ಹಳೆಬೀಡು ಊರೊಳಗಡೆ ನಡೀತಾ ಇದೆ, ತಾವು ನೋಡಿದ್ದೀರಾ. ಇನ್ನೊಂದು ಹದಿನೈದು ದಿವಸದಲ್ಲಿ ಸಂಪೂರ್ಣವಾದಂತ ಕಾಂಕ್ರೀಟ್ ರಸ್ತೆ ನಿರ್ಮಾಣವನ್ನ ಮಾಡ್ತಕ್ಕಂಥದ್ದಾಗತ್ತೆ. ಅದರಿಂದ ಹಿಡಿದು ಅಲ್ಲಿಂದ ಆ ಹೊಯ್ಸಳ ಸರ್ಕಲ್ ವರೆಗೂ ಈಗಾಗಿದೆ. ಸರ್ಕಲ್ ಇಂದ ಅಗರೆ ಕಡೆಗೆ ಅಲ್ಲೂ ಒಂದು ಮೂರು ಕೋಟಿ ರೂಪಾಯಿನ, ಯಾಕೆಂದ್ರೆ ಫುಡ್ ಕೋರ್ಟ್ ಇದೆಲ್ಲ ಮಾಡ್ಬೇಕು ಅಂತಕ್ಕಂಥ ದೂರದೃಷ್ಟಿ ಇಟ್ಕೊಂಡು ಅದನ್ನು ಸಹ ಮಾಡ್ತಾ ಇದೀವಿ. ನಾನಿಲ್ಲಿ ನಮ್ಮ ಅಡಗೂರು ಜನತೆಯಲ್ಲಿ ವಿನಂತಿ ಏನ್ ಮಾಡೋದು ಅಂದ್ರೆ, ದಯವಿಟ್ಟು ಈ ಅಗಲೀಕರಣ ಮಾಡ್ಲಿಕ್ಕೆ ಈ ಜಾಗ ಏನಿದೆ ಅದನ್ನ ತಾವು ದಯವಿಟ್ಟು ತೆರವುಗೊಳಿಸ್ಕೊಡ್ಬೇಕು. ಮನವಿ ಮಾಡ್ತಾ ಇದ್ದೀನಿ ನಾನು. ಮತ್ತೆ ಪಂಚಾಯತಿಯವರು ಬರೋದು, ಇದು ಮಾಡೋದು, ಅದ್ ಮಾಡೋದಕ್ಕಿಂತ ತಾವೇ ವಾಲಂಟಿಯರ್ ತೆರವುಗೊಳಿಸಿದ್ರೆ ರಸ್ತೆ ಅಗಲೀಕರಣ ಆಗುತ್ತೆ. ನಗರ ಅಂದ್ರೆ ಇವತ್ತು ಅಡಗೂರು ಸಹ ಒಂದು ನಗರದ ತರನೇ ಇದೆ, ಸುಂದರವಾಗಿ ಕಾಣುತ್ತೆ. ಅದಕ್ಕೆ ತಾವೆಲ್ಲರೂ ಸಹ ಸಹಕಾರ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ, ನಾ ಯಾವುದೇ ಕಾರಣದಿಂದ ಬಲವಂತ ಅನ್ನೋದಕ್ಕಿಂತ ಇದು ನಮ್ಮ ಗ್ರಾಮ, ನಮ್ಮ ಊರು, ಇಲ್ಲಿ ರಸ್ತೆ ಅಗಲೀಕರಣ ಆಗಿ ಸಂಪೂರ್ಣವಾದಂತ ಏನು ವ್ಯವಸ್ಥಿತವಾದಂತ ಮೂಲಭೂತ ಸೌಕರ್ಯಗಳಿದ್ರೆ ಆ ರಸ್ತೆಗೆ ಒಂದು ಗೌರವ ಇರುತ್ತೆ. ಇಲ್ಲಿ ರಾಷ್ಟ್ರೀಯ ರಾಜ್ಯ ಹೆದ್ದಾರಿ ಆಗಿರೋದ್ರಿಂದ ಇಲ್ಲೆಲ್ಲ ಓಡಾಡ್ತಕ್ಕವ್ರು ಈಗ ನಾವು hassan ಬಿಟ್ಟ ತಕ್ಷಣ ಸಾಲಗಾಮೆ ಕಾಣುತ್ತೆ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ವಿಜಯಕುಮಾರ್, ರೈತ ಮುಖಂಡ ವಿಜಿಕುಮಾರ್, ಬಿಜೆಪಿ ತಾಲೂಕು ಮಂಡಳ ಮಾಜಿ ಅಧ್ಯಕ್ಷ ಹಾಗೂ ಗ್ರಾಮದ ಮುಖಂಡ ಅಡಗೂರು ಆನಂದ್, ಗ್ರಾಮ ಪಂಚಾಯಿತಿ ಸದಸ್ಯ ಶಿವೇಗೌಡ, ರಂಗಯ್ಯ, ವಿರೂಪಾಕ್ಷ, ಕೇಶವಮೂರ್ತಿ, ಗುತ್ತಿಗೆದಾರ ಪ್ರಭಾಕರ್, ಪಿಡಿಒ ರಘುನಾಥ್ ಹಾಜರಿದ್ದರು. ಕನ್ನಡದಲ್ಲಿ ಅಗಾಧವಾದ ಸಾಹಿತ್ಯದ ಭಂಡಾರವಿದೆ. ಇಡೀ ವಿಶ್ವದ ಯಾವುದೇ ಭಾಷೆ ಕನ್ನಡಕ್ಕೆ ಸಾಟಿ ಇಲ್ಲ. ಪರಂಪರೆ, ಇತಿಹಾಸ, ಜ್ಞಾನ ಸಂಪತ್ತಿನ ಮಹಾಹೊಳೆ ನಮ್ಮ ಕನ್ನಡ. ಆದರೆ ಸಾಹಿತ್ಯ, ಪರಂಪರೆ, ಮೌಲ್ಯಗಳ ಅರಿವು ಇಲ್ಲದ ಕೆಲವರನ್ನು ನೇತೃತ್ವಕ್ಕೆ ತಂದಿರುವುದು ಸಾಹಿತ್ಯ ಕ್ಷೇತ್ರದ ದೊಡ್ಡ ದುರಂತ ಎಂದು ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಸಂಪಾದಕ ಅಧ್ಯಕ್ಷ ಕೊಟ್ರೇಶ್ ಉಪ್ಪಾರ್ ಹೇಳಿದರು.
ನಗರದ ಜಿಲ್ಲಾ ಸ್ಕೌಟ್ಸ್ ಮತ್ತು ಗೈಡ್ಸ್ ಭವನದ ಸಭಾಂಗಣದಲ್ಲಿ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಬೆಂಗಳೂರು ಹಾಗೂ ಹಾಸನ ತಾಲೂಕು ಘಟಕದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಕನ್ನಡದಲ್ಲಿ ಅಗಾಧವಾದ ಸಾಹಿತ್ಯದ ಭಂಡಾರವಿದೆ. ಇಡೀ ವಿಶ್ವದ ಯಾವುದೇ ಭಾಷೆಯೂ ಕನ್ನಡಕ್ಕೆ ಸಾಟಿ ಇಲ್ಲ. ಪರಂಪರೆ, ಇತಿಹಾಸ, ಜ್ಞಾನ ಸಂಪತ್ತಿನ ಮಹಾಹೊಳೆ ನಮ್ಮ ಕನ್ನಡ. ಆದರೆ ಈ ನಾಡಿನ ಸಾಹಿತ್ಯ ಕ್ಷೇತ್ರಕ್ಕೆ ದೊಡ್ಡ ದುರಂತವೆಂದರೆ ಸಾಹಿತ್ಯ, ಪರಂಪರೆ, ಮೌಲ್ಯಗಳ ಅರಿವು ಇಲ್ಲದ ಕೆಲವರನ್ನು ನೇತೃತ್ವಕ್ಕೆ ತಂದುಕೊಳ್ಳುವುದು ಮತ್ತು ಇತ್ತೀಚಿನ ದಿನಗಳಲ್ಲಿ ಸಾಹಿತ್ಯ ಕ್ಷೇತ್ರದ ರಾಜ್ಯಾಧ್ಯಕ್ಷನೇ ಭ್ರಷ್ಟಾಚಾರದ ಆರೋಪಕ್ಕೆ ಗುರಿಯಾಗಿರುವುದು ಬೇಸರದ ಸಂಗತಿ. ನಾವು ನಡೆಸುತ್ತಿರುವ ಸಾಹಿತ್ಯ ಸೇವೆಗೆ ಕೇಂದ್ರ ಸಮಿತಿಯಿಂದ ಒಂದು ಪೈಸೆಯೂ ಸಹಾಯ ಬಂದಿಲ್ಲ. ಆದರೆ ಸಾಹಿತ್ಯ ಉಳಿಸಿ ಬೆಳೆಸಬೇಕು ಎಂಬ ಉದ್ದೇಶದಿಂದಲೇ ನಾವು ನಿಂತಿದ್ದೇವೆ. ಆಸಕ್ತಿ ಮತ್ತು ಮನಸ್ಸು ಇದ್ದರೆ ಸಾಹಿತ್ಯ ಸೇವೆ ಸಾಧ್ಯ ಎಂದು ಹೇಳಿದರು.
ಇಡೀ ರಾಜ್ಯದಾದ್ಯಂತ ಹೊರ ರಾಜ್ಯ ಘಟಕಗಳು ಏನಿದೆ, ಎಲ್ಲಿ ಕೆಲಸ ಮಾಡ್ತಾ ಇಲ್ಲ ಸಾಹಿತ್ಯ ಪರಿಷತ್. ಇವತ್ತೇನಾದ್ರೂ ರಾಜ್ಯದಲ್ಲಿ ಕನ್ನಡ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಕನ್ನಡ ಪರವಾಗಿ ಕೆಲಸ ಆಗ್ತಾ ಇದ್ದಾವೆ ಅಂದ್ರೆ ಖಾಸಗಿ ಸಂಘಟನೆಗಳು. ಯಾವ ಸಂಘಟನೆಗಳಲ್ಲಿ ದುಡ್ಡಿಲ್ವೋ, ಯಾವ ಸಂಘಟನೆಯಲ್ಲಿ ಆರ್ಥಿಕ ಬಲ ಇಲ್ವೋ ಆ ಸಂಘಟನೆಗಳು ಬಹಳ ಚೆನ್ನಾಗಿ ಸಾಹಿತ್ಯಿಕ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅವರಿಗೆ ಕಾಳಜಿ ಇದೆ ನಾಡು ನುಡಿ ಬಗ್ಗೆ. ಬರೀ ನಮ್ಮ ಒಂದು ಸಂಘಟನೆ ಹೇಳ್ತಾ ಇಲ್ಲ ನಾನು, ಶರಣ ಸಾಹಿತ್ಯ ಪರಿಷತ್ ಇರ್ಬೋದು, ವಚನ ಸಾಹಿತ್ಯದ ಬಗ್ಗೆ ಚುಟುಕು ಪ್ರಕಾರವನ್ನು ಬೆಳೆಸಲಿಕ್ಕೆ ಚುಟುಕು ಸಾಹಿತ್ಯ ಪರಿಷತ್ ಇರ್ಬೋದು. ಇವತ್ತು ಸಾಕಷ್ಟು ನಮ್ಮಂತ ಸಂಘಟನೆಗಳು ನೂರಾರು ಸಂಘಟನೆಗಳಿದ್ದಾವೆ. ಸುಮಾರು ಎರಡೂವರೆ ಸಾವಿರ ಐತಿಹ್ಯವನ್ನು ಹೊಂದಿರತಕ್ಕಂಥ ನಮ್ಮ ಕನ್ನಡ ಭಾಷೆ, ನಮ್ಮ ಕನ್ನಡ ಒಂದು ಸಂಸ್ಕೃತಿ ಅಗಾಧವಾದಂತಹ ಒಂದು ಸಾಹಿತ್ಯ ಭಂಡಾರವನ್ನು ಹೊಂದಿದೆ. ಯಾವುದೇ ಒಂದು ಪ್ರಾತಿನಿಧಿಕ ಸಂಸ್ಥೆ ಅದಕ್ಕೆ ನ್ಯಾಯವನ್ನು ಒದಗಿಸ್ಲಿಕ್ಕಾಗಲ್ಲ. ಸಾಕಷ್ಟು ಪ್ರಕಾರಗಳು ಬಹುತೇಕ ಬೇರೆ ಯಾವ ಭಾಷೆಯಲ್ಲಿ ನಮ್ಮ ಕನ್ನಡದಲ್ಲಿದ್ದಂಥ ಪ್ರಕಾರಗಳಿಲ್ಲ. ಅದ್ಭುತವಾದ ಪ್ರಕಾರಗಳು ಇದಾವೆ ನಮ್ಮಲ್ಲಿ. ಛಂದಸ್ಸಿದೆ, ಷಟ್ಪದಿ ಇದೆ. ಬೇರೆ ಭಾಷೆಯಲ್ಲಿ ನಾವು ಷಟ್ಪದಿಯನ್ನು ಕಾಣ್ಲಿಕ್ಕಾಗಲ್ಲ, ರಗಳೆಯನ್ನು ಕಾಣ್ಲಿಕ್ಕಾಗಲ್ಲ. ಪಂಪ ಪೂರ್ವ ಯುಗದಲ್ಲಿ ಬಂದಂತ ಒಂದು ಸಾಹಿತ್ಯ, ಪಂಪ ಯುಗದ ನಂತರ ಬಂದದ್ದು. ಹುಟ್ಟಿದಂತ ಈಗ ಒಂದು ಎಂಟು ವರ್ಷದ ಹಿಂದೆ ಹುಟ್ಟಿದಂತ ಒಂದು ಸಂದರ್ಭದಲ್ಲಿ ಆ ಎಲ್ಲರೂ ಮಾತಾಡ್ಕೊಂತ ಇದ್ರು, ಇದು ಅದ್ರ ವಿರುದ್ಧ ಆಗಿದೆ, ಇದು ಇದ್ರ ವಿರುದ್ಧ ಆಗಿದೆ, ಬರೀ ಇವೇ ಮಾತುಗಳಾಗಿದೆ. ನಾವು ಯಾರ ವಿರುದ್ಧ ಆಗಲಿದೆ ಇಲ್ಲಿವರೆಗೆ ಅಸ್ತಿತ್ವದಲ್ಲಿ ಇದ್ದೀವಿ. ಯಾರ ವಿರುದ್ಧ ಆಗಲಿದ್ದಕ್ಕೆ ಜನ ಇವತ್ತು ನಮ್ಮನ್ನು ಪ್ರೀತಿಸ್ತಾ ಇದ್ದಾರೆ. ಇವತ್ತು ನಾವು ಜಿಲ್ಲೆಯಲ್ಲಿ ನೋಡ್ತಾ ಇದ್ದೀವಿ, ನಮ್ಮ ತಾಲೂಕಲ್ಲಿ ನೋಡ್ತಾ ಇದ್ದೀವಿ, ಈ ಒಂದು ಕನ್ನಡ ಒಂದು ಪರಂಪರೆಯ ಪ್ರಾತಿನಿಧಿಕ ಸಂಸ್ಥೆಯಾದಂತಹ ಒಂದು ಪರಿಷತ್ತು ಎಷ್ಟು ಕವಿಗಳಿಗೆ ವೇದಿಕೆಗಳನ್ನು ಕೊಡ್ತಾ ಇದೆ, ಎಷ್ಟು ಸಾಹಿತ್ಯಗಳನ್ನು ಗುರುತಿಸ್ತಾ ಇದೆ, ಎಷ್ಟು ಕನ್ನಡ ಪರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ, ಅವ್ರಿಗೆ ಭವನ ಇದೆ. ನಾನು ಬೇರೆ ನಮ್ಮ ಜಿಲ್ಲೆದು ಅಥವಾ ನಮ್ಮ ತಾಲೂಕು ಹೇಳ್ತಾ ಇಡೀ ರಾಜ್ಯದ ಹೇಳ್ತಾ ಇದ್ದೀನಿ.
ಎಲ್ಲಿಯೂ ಕೆಲವು ಕಡೆ ಬಿಟ್ಟರೆ ಒಂದು ನಾಲ್ಕೈದು ಜಿಲ್ಲೆಗಳಲ್ಲಿ ಬಿಟ್ಟರೆ ಬಹುತೇಕ ಜಿಲ್ಲೆಗಳಲ್ಲಿ ಒಂದು ನಿಷ್ಕ್ರಿಯ ಸ್ಥಿತಿಯನ್ನು ತಲುಪಿದೆ. ಇನ್ನೊಂದು ದೊಡ್ಡ ಶೋಚನೀಯ ಒಂದು ದುರಂತ ಕನ್ನಡ ನಾಡಿಗೆ ಅಂದ್ರೆ, ಇಡೀ ಇತಿಹಾಸದಲ್ಲಿ ಒಬ್ಬ ರಾಜ್ಯಾಧ್ಯಕ್ಷ ಭ್ರಷ್ಟಾಚಾರದಲ್ಲಿ ಪದಚ್ಯುತಿಗೊಳ್ಳೋದಿದೆಯಲ್ಲ, ಬಹುದೊಡ್ಡ ದುರಂತ ಅದು. ನಮ್ಮ ನಮಗೆ ಶೇಮ ಆಗುತ್ತೆ. ಆಯ್ಕೆ ಮಾಡುವಲ್ಲಿ ನಾವೇನ್ ಮಾಡ್ತಾ ಇದೀವಿ, ಎಂಥವ್ರನ್ನ ಆಯ್ಕೆ ಮಾಡ್ತಾ ಇದ್ದೀವಿ? ಇವಾಗ ಸಾಹಿತ್ಯ ಪರಿಷತ್ ಏನಾಗ್ಬಿಟ್ಟಿದೆ ಅಂದ್ರೆ ರಾಜಕಾರಣ ಆಗ್ಬಿಟ್ಟಿದೆ. ಇನ್ನು ಕೆಲವೇ ವರ್ಷಗಳಲ್ಲಿ ರಾಜಕೀಯ ಪಕ್ಷಗಳು ಅಭ್ಯರ್ಥಿಗಳನ್ನ ಹಾಕಿಬಿಡ್ತಾರೆ. ಅಂತ ಒಂದು ಶೋಚನೀಯ ಸ್ಥಿತಿ ಬಂದಿದ್ವಿ. ರಾಜಕೀಯ ಪಕ್ಷಗಳೇ ಅಭ್ಯರ್ಥಿಗಳನ್ನ ಹಾಕ್ಬಿಡ್ತಾರೆ, ಇದು ನಮ್ಮ ಪಕ್ಷದ ಅಭ್ಯರ್ಥಿ, ನಮ್ಮ ಪಕ್ಷ. ಈಗ ಆಲ್ರೆಡಿ ಅದು ಇಂಡೈರೆಕ್ಟ್ ನಡೀತೇ ಇದೆ. ಮುಂದೆ ನೇರವಾಗಿ ಬಂದ್ರೂ ಅದು ನಾವು ಅನಿರೀಕ್ಷಿತ ಅನ್ನಂಗಿಲ್ಲ, ಆ ಮಟ್ಟಕ್ಕೆ ನಾವು ಆಗಲೇ ಹೋಗ್ಬಿಟ್ಟಿದ್ದೀವಿ. ಆದ್ರೆ ಆಯ್ಕೆ ಮಾಡುವಲ್ಲಿ ನಾವು ಬಹಳ ಮುಂಜಾಗ್ರತೆಯಿಂದ ಆಯ್ಕೆ ಮಾಡಬೇಕಾಗಿದೆ. ನಮ್ಮ ಕನ್ನಡ ನಾಡುನುಡಿ ಪರಂಪರೆಗೆ ಎಂಥವರನ್ನ ನಾವು ಆಯ್ಕೆ ಮಾಡಬೇಕು? ಕನಿಷ್ಠ ಸಾಹಿತ್ಯಿಕ ಒಂದು ಪ್ರಜ್ಞೆ ಇರ್ತಕ್ಕಂಥ, ನಾಡುನುಡಿಯ ಬಗ್ಗೆ ಒಂದು ಜಾಗೃತಿ ಮತ್ತು ಕಳಕಳಿ ಇರ್ತಕ್ಕಂಥದನ್ನ ನಾವು ಆಯ್ಕೆ ಮಾಡಬೇಕಾಗಿದೆ. ದುಡ್ಡು ಬಂದ್ರೆ ಮಾತ್ರ ನಾನು ಕಾರ್ಯಕ್ರಮ ಮಾಡ್ತೀನಿ. ಈ ನಮ್ಮಂತ ಸಂಘಟನೆಗಳು ನೂರಾರು ಇದಾವೆ. ನಾನು ಹೇಳ್ತಾ ಇದ್ದೀನಿ, ಜಿಲ್ಲೆಗೂ ಹತ್ತಾರು ಸಂಘಟನೆಗಳು ಹುಟ್ಟಿದ್ದಾವೆ, ಎಲ್ಲವೂ ಕೆಲಸವನ್ನು ಮಾಡ್ತಾ ಇದ್ದಾವೆ. ಲೇಖಕಿಯರ ಬಳಗ ಇರ್ಬೋದು, ಬರಹಗಾರರ ಬಳಗ ಇರ್ಬೋದು, ಇಂಥ ನೂರಾರು ಸಂಘಟನೆಗಳು ಇದ್ದಾವೆ. ಅವ್ರು ಯಾರಿಗೂ ಸರ್ಕಾರ ದುಡ್ಡು ಕೊಡ್ತಾ ಇಲ್ಲ, ಎಲ್ಲರೂ ಸ್ವ ಇಚ್ಛೆಯಿಂದ ಒಂದು ಸಮಾನ ಮನಸ್ಕರನ್ನ ಒಂದುಗೂಡಿಸಿಕೊಂಡು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ನಮ್ಮ ನಾಡು, ಇದು ನಮ್ಮ ನುಡಿಗೋಸ್ಕರ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ರಾಜ್ಯ ಜಂಟಿ ಕಾರ್ಯದರ್ಶಿ ನಾಗರಾಜು ದೊಡ್ಡಮನಿ, ಹಿರಿಯ ಪತ್ರಕರ್ತ ನಾಗರಾಜ್ ಹೆತ್ತೂರು, ಸಾಹಿತಿ ಶೈಲಜಾ hassan, ಸಾಹಿತಿ ಹಾಗೂ ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕಿ Milana K Bharath, doctor Vijaykumar, K P Puttaswamy Shetty, Kavyashree, Kanchanamala, ಜನಪದ ಕಲಾವಿದ ಗ್ಯಾರಂಟಿ ರಾಮಣ್ಣ, ಸಾಹಿತಿ ವಾಸು ಹಾಜರಿದ್ದರು. ಇದೀಗ ಜಾಹೀರಾತು.
ಚಿನ್ನನ ಇಂದೇ ಸೇಲ್ ಮಾಡಿ.
ಸೇಲ್ your gold, ನಿಮ್ಮ ಚಿನ್ನವನ್ನು ಇಂದೇ ಸೇಲ್ ಮಾಡಿ.
Sale your gold, ನಿಮ್ಮ sale your gold, ನಿಮ್ಮ ಚಿನ್ನನ
Sale your gold, ನಿಮ್ಮ ಚಿನ್ನವನ್ನು
Stop it!
ಇಂದೇ ಸೇಲ್ ಮಾಡಿ.
ಎಲ್ಲರೂ ಚಿನ್ನನ ಸೇಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಮ್ಮ ಅಜ್ಜಿ, ತಂದೆ ತಾಯಿ ಕೊಟ್ಟಂತ ಉಡುಗೊರೆಯ ಒಡವೆಗಳು ಹರಾಜು ಹೋಗ್ತಿವೆ. ಯಾರೂ ಒಡವೆಗಳನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಿಲ್ಲ. ನಮ್ಮ ಬೆನಕ ಗೋಲ್ಡ್ ಕಂಪನಿಗೆ ಕಾಲ್ ಮಾಡಿ ನಿಮ್ಮ ಒಡವೆಗಳನ್ನ ಬಿಡಿಸಿ ಉಳಿಸಿಕೊಡುತ್ತೇವೆ. ಇ ಎಂ I ಮೂಲಕ ನಿಮ್ಮ ಒಡವೆಗಳನ್ನ ವಾಪಸ್ ಪಡೆಯೋ ಸುವರ್ಣ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
ದಕ್ಷಿಣ ಭಾರತದ ಹೆಸರಾಂತ ನಂಬರ್ ಒನ್ ಹಾಗೂ ನಂಬಿಕೆಗೆ ಅರ್ಹವಾದ ನಮ್ಮ ಬೆನಕಾ ಗೋಲ್ಡ್ ಕಂಪನಿಯು ನೀವು ಅಡ ಇಟ್ಟ ಚಿನ್ನವನ್ನು ಬಿಡಿಸಿಕೊಡುವುದಲ್ಲದೆ ಉಳಿಸಿಕೊಳ್ಳಲು ಸಹಕರಿಸುತ್ತದೆ. ಚಿನ್ನಕ್ಕೆ ಚಿನ್ನದಂತ ಬೆಲೆ ಬೇಕೇ? Call Benaka Gold Company six three double six triple one triple nine.
Benaka Gold Company, we value you and your valuables.
ನಾನು ಯಾವತ್ತೂ ಮರೆಯಲ್ಲ. ನಾನು ಚಿಕ್ಕವನಾಗಿದ್ದಾಗ ಹುಟ್ಟದಬ್ಬ ಅಂದರೆ ಚಾಕ್ಲೇಟ್.
ಜೊತೆಯಾಗಿದ್ದರೆ ಎಲ್ಲರೂ ಸಿಹಿಯಾದ ಸಂಭ್ರಮವು, ಖುಷಿಯಿದ್ದರೆ ಎಲ್ಲೆಲ್ಲೂ ಪ್ರತಿದಿನವೂ ಸಡಗರವು.
Campco Chocolates, spreading.
ಹಾಸನದ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾದ ಸಹ್ಯಾದ್ರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿಮ್ಮ ಆರೈಕೆಗೂ ಮೀರಿ ಒಂದು ನಂಬಿಕೆ ಎಂಬ ಧ್ಯೇಯೋದ್ದೇಶದೊಂದಿಗೆ ಮುನ್ನಡೆಯುತ್ತಿದೆ. ಹಾಸನದ ನಂಬರ್ ಒನ್ ಮೂತ್ರಪಿಂಡ ಶಾಸ್ತ್ರಜ್ಞ ಮತ್ತು ಕಸಿ ವೈದ್ಯರಾದ ಡಾಕ್ಟರ್ ಪವನ್ ಎಂರವರ ಸಾರಥ್ಯದಲ್ಲಿ ಜಿಲ್ಲೆಯಲ್ಲಿಯೇ ಏಕೈಕ ಚಾರ್ಕೋಲ್ ಡಯಾಲಿಸಿಸ್ ಚಿಕಿತ್ಸೆಯ ಸೌಲಭ್ಯವು ನಮ್ಮ ಆಸ್ಪತ್ರೆಯಲ್ಲಿ ಮಾತ್ರ ಲಭ್ಯ. Doctor Habib ur Rehman consultant physician ಮತ್ತು ಮಧುಮೇಹ ತಜ್ಞರಾಗಿ ಸೇವೆ ಸಲ್ಲಿಸುತ್ತಿದ್ದು ಅಪಾರ ಜನರ ಮೆಚ್ಚುಗೆ ಗಳಿಸಿರುತ್ತಾರೆ. ಡಾಕ್ಟರ್ ಭಾರತಿ ರಾಜಶೇಖರ್ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು ಹಾಗೂ ಡಾಕ್ಟರ್ ಪ್ರತೀಕ್ಷಾ ವಿಜಯ್ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾಗಿದ್ದು ಇವರೆಲ್ಲರ ಅತ್ಯುತ್ತಮವಾದ ಚಿಕಿತ್ಸಾ ಸೌಲಭ್ಯದೊಂದಿಗೆ ಸಹ್ಯಾದ್ರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯು ಕಾರ್ಯನಿರ್ವಹಿಸುತ್ತಿದೆ. ನಮ್ಮ ಆಸ್ಪತ್ರೆಯಲ್ಲಿ ನರರೋಗ, ಮೂಳೆ ತಜ್ಞರು, cancer, E N T, urologist, gastroenterology, trauma centre, general surgeon, hitech modular operation theatre, M I C U ಮತ್ತು ಎನ್ಐಸಿಯು ಸೌಲಭ್ಯಗಳು ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯವಿವೆ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ತುರ್ತು ಸೇವಾ ವಿಭಾಗವು ತೆರೆದಿರುತ್ತದೆ. ಅತ್ಯಾಧುನಿಕ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್, ಎಕ್ಸ್ರೇ ಮತ್ತು ಲ್ಯಾಬ್ ಹಾಗೂ ಎಲ್ಲ ರೀತಿಯ ಆರೋಗ್ಯ ವಿಮೆ ಸೌಲಭ್ಯವಿದೆ. ಸಹ್ಯಾದ್ರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಭಾರತಿ ಹೆಲ್ತ್ ಕೇರ್ ಕಾಂಪ್ಲೆಕ್ಸ್, ಗಂಧದಕೋಟೆ ಮುಂಭಾಗ, ಆರ್ಸಿ ರಸ್ತೆ, Hassan. Phone number zero eight one seven two two six five zero double three triple eight four zero double two double four six.
ರಾಜ್ಯದ ಪ್ರತಿಷ್ಠಿತ ಸೇವಾ ಸಂಸ್ಥೆಗಳಲ್ಲಿ ಒಂದಾದ ರಾಷ್ಟ್ರೋತ್ಥಾನ ಪರಿಷತ್ ಭಾರತೀಯ ಜ್ಞಾನ ಪರಂಪರೆ, ನೈಜ ಇತಿಹಾಸ, ಸಂಸ್ಕೃತಿ, ಜೀವನ ಪದ್ಧತಿ ಪ್ರತಿಬಿಂಬಿಸುವ ಸಿಬಿಎಸ್ಇ ಪಠ್ಯಕ್ರಮದ ಹದಿನೇಳು ವಿದ್ಯಾಕೇಂದ್ರಗಳನ್ನು ರಾಜ್ಯದ ವಿವಿಧ ಭಾಗಗಳಲ್ಲಿ ನಡೆಸುತ್ತಿದೆ. ಈ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸರ್ವಾಂಗೀಣ ವಿಕಾಸಕ್ಕಾಗಿ ಪಂಚಮುಖಿ ಶಿಕ್ಷಣ ಎನ್ನುವ ವಿಶಿಷ್ಟ ಕಲಿಕಾ ಪದ್ಧತಿಯನ್ನು ಅನುಷ್ಠಾನಗೊಳಿಸಲಾಗಿದೆ.
ಹಾಸನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರವು ಗುಣಮಟ್ಟದ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ಖಾತರಿಪಡಿಸುತ್ತದೆ. ಬನ್ನಿ, ನಿಮ್ಮ ಮಗುವನ್ನು ಹಾಸನದ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದಲ್ಲಿ ನೋಂದಾಯಿಸಿ. ಭಾರತೀಯತೆಯ ಸ್ಪರ್ಶದೊಂದಿಗೆ ಗುಣಮಟ್ಟದ ಶಿಕ್ಷಣವನ್ನು ಪಡೆಯುವ ಅವಕಾಶವನ್ನು ನಿಮ್ಮ ಮಗುವಿಗೆ ಕಲ್ಪಿಸಿ. ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ.
ಬೆಳ್ಳಿಯ ಆಭರಣಗಳ ಮತ್ತು ಬೆಳ್ಳಿ ವಸ್ತುಗಳ ಎಕ್ಸ್ಕ್ಲೂಸಿವ್ ಶೋರೂಮ್, ಮೊಟ್ಟ ಮೊದಲ ಪ್ರತ್ಯೇಕ ಬೆಳ್ಳಿ ಆಭರಣಗಳ ಭಂಡಾರ ವಿಜಯ್ ಸಿಲ್ವರ್ ಪ್ಯಾಲೇಸ್. ನಮ್ಮಲ್ಲಿ ಎಲ್ಲ ಮಾದರಿಯ ನೈಂಟಿ ಟೂ ಪಾಯಿಂಟ್ ಫೈವ್ ಹಾಲ್ಮಾರ್ಕ್ನ ಬೆಳ್ಳಿಯ ಆಭರಣಗಳು ದೊರೆಯುತ್ತವೆ. ಗೋಲ್ಡ್ ಪ್ಲೇಟೆಡ್ ಆಂಟಿಕ್ ನೆಕ್ಲೆಸ್ಗಳು, ಜುಮುಕಿಗಳು, ಸೊಂಟದ ಡಾಬುಗಳು, ಟೆಂಪಲ್ ಡಿಸೈನ್ ಬಳೆಗಳು, ತೋಳುಬಂದಿಗಳು, ಎಮರಾಲ್ಡ್ ವಸ್ತುಗಳು, ಪ್ರತಿನಿತ್ಯ ಹೊಸ ಹೊಸ ಡಿಸೈನ್ಗಳು ಇಲ್ಲಿ ಲಭ್ಯವಿದೆ. ದೇವರ ವಿಗ್ರಹಗಳು, ಬೆಳ್ಳಿಯ ದೀಪಗಳು, ಬೆಳ್ಳಿ ತಟ್ಟೆ, ಬೆಳ್ಳಿ ಚೊಂಬು, ಪೂಜಾ ಸಾಮಗ್ರಿಗಳು, ಬೆಳ್ಳಿಯ ದೇವರ ಮಂಟಪಗಳು ದೊರೆಯುತ್ತವೆ. Vijay Silver Palace, Subhash Square, Devigere Circle, Hassan. Contact nine zero six zero one double three triple three. Gomati Kalyana Mantapa ಹದಿನಾಲ್ಕು ವಸಂತಗಳನ್ನು ಪೂರೈಸಿ ಹದಿನೈದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ನಮ್ಮ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಇನ್ನೂರು ಜನರು ಕೂರಬಹುದಾದಂತಹ ಬ್ಯಾಂಕ್ವೆಟ್ ಹಾಲ್ ಹಾಗೂ ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲ್ ಅನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one ಮತ್ತು eight nine seven zero five six eight six double six.
ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ಬೇಲೂರಿನ ಶ್ರೀ ಚನ್ನಕೇಶವ ದೇವಾಲಯದ ಹುಂಡಿ ಹಣ ಎಣಿಕೆ ಕಾರ್ಯದಲ್ಲಿ ಮೂವತ್ತೇಳು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ತಾರು ರುಗಳು ದೇಣಿಗೆ ಬಂದಿದ್ದು, ಅದರಲ್ಲಿ ಎರಡು ವಿದೇಶಿ ಹಣ ಹಾಗೂ ಚಿನ್ನ ಬೆಳ್ಳಿ ವಸ್ತುಗಳು ಬಂದಿದೆ ಎಂದು ಮುಜರಾಯಿ ತಹಸೀಲ್ದಾರ್ ಶ್ರೀಮತಿ ಲತಾ ತಿಳಿಸಿದರು. ಈ ಹಣವನ್ನು ದೇವಾಲಯದ ಅಭಿವೃದ್ಧಿಗೆ ಹಾಗೂ ನೌಕರರ ವೇತನಕ್ಕೆ ಬಳಸಲಾಗುತ್ತದೆ. ಬೇಲೂರಿನ ಸರ್ವೋದಯ ಶಾಲೆಯ ವಿದ್ಯಾರ್ಥಿಗಳು, ಬ್ಯಾಂಕಿನ ಸಿಬ್ಬಂದಿ ಹಾಗೂ ದೇಗುಲದ ನೌಕರರ ವರ್ಗದವರು ಈ ಎಣಿಕೆ ಕಾರ್ಯದಲ್ಲಿ ಭಾಗಿಯಾಗಿದ್ದು, ದಾಸೋಹದ ಹುಂಡಿ ಸೇರಿದಂತೆ ದೇಗುಲದ ಎಲ್ಲ ಹುಂಡಿಗಳ ಎಣಿಕೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಶ್ರೀಧರ್ ಕಂಕನವಾಡಿ, ಸಕಲೇಶಪುರ ಉಪವಿಭಾಗದ ಅಧಿಕಾರಿ ರಾಜೇಶ್, ದೇಗುಲದ ಕಾರ್ಯನಿರ್ವಹಣಾಧಿಕಾರಿ ಯೋಗೇಶ್ ಇತರರು ಹಾಜರಿದ್ದರು. ಕನ್ನಡ ರಾಜ್ಯೋತ್ಸವದ ಸಂಭ್ರಮವನ್ನು ಸೇವೆ, ಸಂಸ್ಕೃತಿ ಮತ್ತು ಸಾಂಸ್ಕೃತಿಕ ಗೌರವದೊಂದಿಗೆ ಹೆಚ್ಚಿಸುವ ಉದ್ದೇಶದಿಂದ ವಂದೇ ಮಾತರಂ ಒಕ್ಕೂಟ ಈ ವರ್ಷವೂ ದೊಡ್ಡ ಮಂಡಿಗನಹಳ್ಳಿ ಬಳಿ ಆಕರ್ಷಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿತ್ತು. ಬೆಳಗ್ಗಿನಿಂದ ಪ್ರಾರಂಭವಾದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿ ರಕ್ತದೊತ್ತಡ, ಮಧುಮೇಹ, ಸಾಮಾನ್ಯ ಆರೋಗ್ಯ ತಪಾಸಣೆ, ಮಹಿಳಾ ಆರೋಗ್ಯ ಸಲಹೆ ಸೇರಿದಂತೆ ಅನೇಕ ಪರೀಕ್ಷೆಗಳ ಸದುಪಯೋಗ ಪಡೆದರು. ಇದೇ ವೇಳೆ ವಂದೇ ಮಾತರಂ ಒಕ್ಕೂಟದ ಭರತ್ ಮಾಧ್ಯಮದೊಂದಿಗೆ ಮಾತನಾಡಿ, ಕನ್ನಡ ರಾಜ್ಯೋತ್ಸವ ಕೇವಲ ಹಬ್ಬವಲ್ಲ, ಇದು ನಮ್ಮ ಅಸ್ತಿತ್ವ. ಇದನ್ನು ಸೇವೆಯಿಂದ ಜೋಡಿಸಿ ಆಚರಿಸುವುದು ನಮ್ಮ ಗುರಿ. ಕಳೆದ ಹದಿನೈದು ವರ್ಷಗಳಿಂದ ನಿರಂತರವಾಗಿ ಕನ್ನಡಕ್ಕಾಗಿ, ಸಮಾಜಕ್ಕಾಗಿ, ಜನಸೇವೆಗಾಗಿ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು.
ನಾವು ಇವತ್ತು ಒಂದು ಮೆರವಣಿಗೆ ಕಾರ್ಯಕ್ರಮ ಇಟ್ಕೊಂಡಿದ್ದು. ಇದನ್ನ ನಾವು ಎಸ್ ಎಸ್ ಎಂ ಹಾಸ್ಪಿಟಲ್ ಅವರಿಗೆ ತಿಳಿಸಿದಾಗ ನಾವು ಉಚಿತ ಆರೋಗ್ಯ ಶಿಬಿರ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಆದ ಕಾರಣ ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಎಸ್ ಎಸ್ ಎಂ ಹಾಸ್ಪಿಟಲ್ ಜೊತೆ ಒಂದು ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಮಧ್ಯಾಹ್ನ ಎರಡು ಗಂಟೆಯಿಂದ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ನಾಲ್ಕು ಗಂಟೆಗೆ ತಾಯಿ ಭುವನೇಶ್ವರಿ ತಾಯಿನ ನಮ್ಮ ಟ್ರ್ಯಾಕ್ಟರ್ ಅಲ್ಲೇ ಕೂರಿಸಿ ಇಲ್ಲಿ ಗುಹೆಕಲಂ ಇಂಡಸ್ಟ್ರಿಯಲ್ ಏರಿಯಾಯಿಂದ Santhepete, N R circle, Hemavathi ಸ್ಟ್ಯಾಚ್ಯೂವರೆಗೂ ಮೆರವಣಿಗೆ ಮಾಡ್ತಾ ಇದ್ದೀವಿ. ಇದು ನಮ್ಮ ಕ ಸಂಘದ ಹದಿನೈದನೇ ಕಾರ್ಯಕ್ರಮ. ನಾವೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನೇ ಹೆಚ್ಚಾಗಿ ಮಾಡ್ತೀವಿ, ಯಾಕೆಂದ್ರೆ ಜಾಗೃತಿ ಮೂಡ್ಸಕ್ಕೋಸ್ಕರ ಜನರಲ್ಲೇ. ಇದು ನಮ್ಮ ಕಾರ್ಯಕ್ರಮದ ಉದ್ದೇಶ ಇದೆ.
ತಾಯಿ ಭುವನೇಶ್ವರಿ ಭಾವಚಿತ್ರ, ಕನ್ನಡ ಧ್ವಜ ಹಾಗೂ ಡೊಳ್ಳು ಕುಣಿತ ಸದ್ದಿನೊಂದಿಗೆ ಬೃಹತ್ ಮೆರವಣಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಭ್ರಮದಿಂದ ಸಾಗಿತು. ಹಲವಾರು ಯುವಕರು ಪರಂಪರಾ ವೇಷಭೂಷಣದಲ್ಲಿ ಭಾಗವಹಿಸಿ ಸಂಭ್ರಮಕ್ಕೆ ಕಳೆ ತಂದರು. ಈ ಸಂದರ್ಭದಲ್ಲಿ ಅಶೋಕ್, ರವಿಕುಮಾರ್, ಲೋಕೇಶ್, ಶಿವಣ್ಣ, ಪಾಲಾಕ್ಷ, ಕೇಶವ್ ಕುಮಾರ್, ಮಂಜುನಾಥ್, ಪ್ರಸನ್ನಕುಮಾರ್ ಹಾಗೂ ಅನೇಕ ಕನ್ನಡ ಅಭಿಮಾನಿಗಳು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹಾಸನ ನಗರದಲ್ಲಿ ಐದು ಪಾಯಿಂಟ್ ಐದು ಕೋಟಿ ರು ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಶಾಸಕ ಸ್ವರೂಪ್ ಪ್ರಕಾಶ್ ಗುದ್ದಲಿ ಪೂಜೆ.
ಬೇಲೂರು ವಿಧಾನಸಭಾ ಕ್ಷೇತ್ರದ ಅಡಗೂರು ಗ್ರಾಮದಲ್ಲಿ ರಸ್ತೆ ಅಗಲೀಕರಣ ಕಾಮಗಾರಿಗೆ ಶಾಸಕ ಎಚ್ ಕೆ ಸುರೇಶ್ ಭೂಮಿ ಪೂಜೆ. ಮತ್ತು ಕನ್ನಡದಲ್ಲಿ ಅಗಾಧವಾದ ಸಾಹಿತ್ಯದ ಭಂಡಾರವಿದೆ, ಇಡೀ ವಿಶ್ವದ ಯಾವುದೇ ಭಾಷೆಯೂ ಕನ್ನಡಕ್ಕೆ ಸಾಟಿ ಇಲ್ಲ. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಸಂಪಾದಕ ಅಧ್ಯಕ್ಷ ಕೊಟ್ರೇಶ್ ಉಪ್ಪಾರ್ ಹೇಳಿಕೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.